ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಕಸಬಾಪೇಟೆ ಪೊಲೀಸ್ ಠಾಣಾ ಸರಹದಲ್ಲಿ ಶಿವರಾಮರೆ ರೆಡಿನಾ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಬೆಂಡಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಬೆಳಗಿನ ಜಾವ ಸುಮಾರು ಮೂರು ಗಂಟೆಗೆ ಒಂದು ಅಫೆನ್ಸ್ ಆಗಿದೆ ಅದರಲ್ಲಿ ಹೊರವಲಯದಲ್ಲಿರುವಂಥ ಒಂದು ಟ್ರಕ್ ನಿಲ್ಲಿಸ್ಬಿಟ್ಟು ಒಂದು ಗಾಡಿಯಲ್ಲಿ ಟೂ ವೀಲರ್ಸಲ್ಲಿ ಹೋದಂಥ ಒಂದು ಮೂರ್ನಾಲ್ಕು ಜನ ಅಡ್ಡಗಟ್ಬಿಟ್ಟು ಅವನಿಗೆ ಹತ್ರ ಇದ್ದಿದ್ದ ಮೊಬೈಲು ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಹಣನ ಟ್ರಕ್ ಚಾಲಕನಿಂದ ಕಿತ್ಕೊಂಡು ಅಲ್ಲಿಂದ ಪರಾರಿಯಾಗಿರ್ತಾರೆ ನಂತರದಲ್ಲಿ ಇನ್ನೂ ಮೂರ್ನಾಲ್ಕು ಅಫೆನ್ಸಸ್ಸನ್ನು ಹುಬ್ಳಿ ಧಾರವಾಡ ಕಮಿಷರೇಟ್ ವ್ಯಾಪ್ತಿಯ ಹೊರವಲಯಗಳಲ್ಲಿ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಅದರಲ್ಲಿ ಎರಡು ಪ್ರಕರಣ ಈಗಾಗಲೇ ದಾಖಲು ಮಾಡಿದ್ವಿ ಒಟ್ಟಾರೆಯಾಗಿ ಕಳೆದ ಒಂದು ಮೂರ್ನಾಲ್ಕು ದಿನದಿಂದ ಮೂರು ರಾಬರಿ ಪ್ರಕರಣಗಳು ಒಟ್ಟು ದಾಖಲಾಗಿದೆ ಮತ್ತು ಇನ್ನೂ ಒಂದೆರಡು ಪ್ರಕರಣಗಳು ದಾಖಲಾಗೋದು ಬಾಕಿ ಇದೆ ಈ ಒಂದು ತಂಡ ಏನಿದೆ ಈ ತಂಡದಲ್ಲಿ ನಮ್ಮ ವಿಚಾರಣೆಯಲ್ಲಿ ಕಂಡು ಬಂದಿರುವಂಥದ್ದು ಸುಮಾರು ಒಂದು ಏಳೆಂಟು ಜನರ ತಂಡ ಇದೆ ಅದರಲ್ಲಿ ಮೂರು ಜನರನ್ನು ನಮ್ಮವರು ಈಗಾಗಲೇ ವಶಕ್ಕೆ ತಗೊಂಡಿದ್ದಾರೆ ಇವರು ನಮ್ಮ ಬೆಂಡಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಆರೋಪಿಗಳೇ ಆಗಿದ್ದಾರೆ ಅದರಲ್ಲಿ ಒಬ್ಬ ಆರೋಪಿ ವಿನೋದ್ ಅನ್ನೋ ಕಳೆದ ಒಂದು ಹತ್ತನ್ನೆರಡು ವರ್ಷಗಳಿಂದ ನಿರಂತರವಾಗಿ ಅಪರಾಧ ಮಾಡ್ತಾ ಬಂದಿದ್ದಾನೆ ಮತ್ತು ಒಂದು ಕೇಸಲ್ಲಿ ಒಂದು ಕೇಸಲ್ಲಿ ಕನ್ವಿಕ್ಷನ್ ಆಗಿ ಸುಮಾರು ಒಂದು ಐದಾರು ವರ್ಷ ಜೈಲೊಳಗಡೆ ಇದ್ದ ಕೂಡ ಮತ್ತು ಬಂದ ತಕ್ಷಣ ಆ್ಯಕ್ಟಿವ್ ಆಗಿಬಿಟ್ಟು ಸಾಕಷ್ಟು ಅಫೆನ್ಸಸ್ ಮಾಡಿದ್ದಾನೆ ಮುಖ್ಯವಾಗಿ ತಡಸ ಕ್ರಾಸು ಮತ್ತು ತಡಸ ಏರಿಯಾ ಹುಬ್ಬಳ್ಳಿ ಗ್ರಾಮಾಂತರ ವ್ಯಾಪ್ತಿಯ ತಡಸ ಏರಿಯಾ ಹಾಗೂ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಎಲ್ಲ ವಲಯ ಹೊರ ವಲಯಗಳಲ್ಲಿ ಸಾಕಷ್ಟು ಅಫೆನ್ಸಸ್ ಮಾಡಿರುವಂಥದ್ದು ನಮಗೆ ತಿಳಿದು ಬಂದಿದೆ ಇವತ್ತು ಸುಮಾರು ಹನ್ನೆರಡೊಂದು ಗಂಟೆ ಸಮಯದಲ್ಲಿ ಇನ್ನೂ ಇತರ ಆರೋಪಿಗಳು ಮತ್ತು ಕೃತ್ಯಕ್ಕೆ ಉಪ ಉಪಯೋಗಿಸಿದಂತಹ ಗಾಡಿ ಅವನ್ನೆಲ್ಲ ಒಂದು ಕಡೆ ಇಟ್ಟಿದ್ದೀನಿ ಅಂತಂದು ಹೇಳಿದಂಥ ಸಂದರ್ಭದಲ್ಲಿ ಅದು ಏರಿಯಾ ಯಾವುದು ಅಂತ ನೋಡ್ಕೊಂಡು ಬರಲಿಕ್ಕೆ ಹೋದಾಗ ಏಕೈಕಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳನ್ನು ತಳ್ಳಿ ಓಡೋಗಲಿಕ್ಕೆ ಮತ್ತು ಕಲ್ತೊಂಡು ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ ಆ ಸಂದರ್ಭದಲ್ಲಿ ನಮ್ಮ ಒಬ್ಬ ಸಿಬ್ಬಂದಿ ರಮೇಶ್ ಇತ್ತಲ್ಮನಿ ಅಂತ ಅವನಿಗೆ ಇಂಜುರಿ ಆಗಿದೆ ಮತ್ತು ಪಿ ಎಸ್ ಐ ಜಯಶ್ರೀ ಚಲವಾದಿ ಅಂತ ಅವ್ರಿಗೆ ಸ್ವಲ್ಪ ಇಂಜುರೀಸು ಆಗಿದೆ ಇನ್ಸ್ಪೆಕ್ಟ್ರ್ ಮೇಲೆ ಕೂಡ ಹಲ್ಲೆ ಮಾಡಲಿಕ್ಕೆ ಬಂದಿದ್ದಾನೆ ಆ ಸಂದರ್ಭದಲ್ಲಿ ಇನ್ಸ್ಪೆಕ್ಟ್ರು ಬಚಾವಾಗಿದ್ದಾರೆ ಈ ಸಂದರ್ಭದಲ್ಲಿ ಭಾಳ ಕರ್ತವ್ಯಪರತೆಯನ್ನು ತೋರಿಸಿ ನಮ್ಮ ಪಿ ಎಸ್ ಐ ಗಂಟಿಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಪಿ ಎಸ್ ಐ ಜಯಶ್ರೀ ಚಲ್ವಾದಿಯವರು ತಮ್ಮಲ್ಲಿದ್ದಂತಹ ಒಂದು ವೆಪನ್ನಿಂದ ಎರಡು ರೌಂಡ್ ಫೈರ್ ಮಾಡಿದ್ದಾರೆ ಒಂದು ಏರ್ ಫೈರ್ ಮಾಡಿದ್ದಾರೆ ಇನ್ನೊಂದು ಆರೋಪಿ ಮೇಲೆ ಫೈರ್ ಮಾಡಿದ್ದಾರೆ ಈ ಒಂದು ಘಟನೆಯಲ್ಲಿ ವಿನೋದ್ ಅನ್ನೋವಂಥ ವ್ಯಕ್ತಿಯನ್ನು ಆರೋಪಿದ್ದ ಅವನ ಕಾಲ್ಗೆ ಪಲ್ಗಾಲ್ಗೆ ಒಂದು ಗುಂಡು ತಗಲಿ ಅಲ್ಲಿ ಕೊಲೆಬ್ಸ್ ಆಗಿ ಬೀಳ್ತಾನೆ ನಂತರ ಅವನ್ನ ತೊಗೊಂಬಂದು ಕಿಮ್ಸ್ಗೆ ಅಡ್ಮಿಟ್ ಮಾಡಿದ್ದಾರೆ ಒಟ್ಟಾರೆಯಾಗಿ ಈ ಒಂದು ಕೃತ್ಯದಲ್ಲಿ ನಮ್ಮ ಪಿ ಎಸ್ ಐ ಜಯಶ್ರೀ ಜಲವಾದಿ ಮತ್ತು ರಮೇಶ್ ಇತ್ತಲ್ಮನಿ ಇಬ್ಬರಿಗೆ ಸಣ್ಣಪುಟ್ಟ ಇಂಜುರಿ ಆಗಿದೆ ಅವ್ರಿಗೂ ಕೂಡ ಕೆ ಸಿಗೆ ಶಿಫ್ಟ್ ಮಾಡಿದ್ದೀವಿ ಈಗ ಸದ್ಯಕ್ಕೆ ನಮಗೆ ಮಾಹಿತಿ ತಿಳಿದಿರೋದ್ರ ಪ್ರಕಾರ ಮೂರು ಪ್ರಕರಣ ದಾಖಲಾಗ್ತಿದೆ ಇಮಿಡಿಯೇಟ್ ಕಾಸ್ ಆಫ್ ಆ್ಯಕ್ಷನ್ ಈ ಒಂದು ಕೃತ್ಯದ ಇಮಿಡಿಯೇಟ್ ಪಾಸ್ಟಲ್ಲಿ ಅದನ್ನು ಹೊರತುಪಡಿಸಿ ಕೂಡ ಭಾಳಷ್ಟು ಅಫೆನ್ಸಸ್ ಇವರು ಮಾಡಿದ್ದಾರೆ ಅನ್ನುವಂಥದ್ದು ಮತ್ತು ಇವ್ರದ್ದು ಭಾಳ ದೊಡ್ಡ ಒಂದು ಅಫೆಂಡರ್ಸ್ ನೆಟ್ವರ್ಕ್ ಇದೆ ಅನ್ನೋವಂಥದ್ದು ಕೂಡ ನಮಗೆ ತಿಳಿದು ಬಂದಿದೆ ಈ ಹಿಂದೆ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಮತ್ತು ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ನಮಗೆ ಸದ್ಯಕ್ಕೆ ಮಾಹಿತಿ ತಿಳಿದಿರೋವಂಥದ್ದೇ ಇವ್ರದ್ದೊಂದು ಹದಿನಾಲ್ಕು ಹದಿನೈದು ಜನ ಹುಡುಗರದ್ದು ಇವ್ರ ನೆಟ್ವರ್ಕಲ್ಲಿರೋವಂಥವ್ರು ಇದ್ದಾರೆ ಅವ್ರದ್ದೊಂದು ಲೂಸ್ ಗ್ರೂಪ್ ಇರುತ್ತೆ ಯಾರಾದರೂ ಅಫೆನ್ಸ್ ಮಾಡಬೇಕು ಅಂತಂದಾಗ ಒಂದು ನಾಲ್ಕೈದು ಜನ ಕರ್ಕೊಂಡೋದು ಹೋಗಿ ಟೂ ವೀಲರ್ಗಳು ಸಾಧ್ಯವಾದರೆ ಫಸ್ಟ್ ಟೂ ವೀಲರ್ ತೆಫ್ಟ್ ಮಾಡ್ತಾರೆ ನಂತರದಲ್ಲಿ ಆ ಟೂ ವೀಲರ್ ಉಪಯೋಗಿಸ್ಕೊಂಡು ಮೊಬೈಲು ಚೈನು ದುಡ್ಡು ಈ ಥರ ಏನು ಸಿಗುತ್ತೆ ಅದನ್ನು ಇವರು ರಾಬ್ರಿ ಮಾಡುವಂಥದ್ದು ಮಾಡಿದ್ದಾರೆ ಮತ್ತು ಹೊರವಲಯಗಳಲ್ಲಿ ಈ ದೇವಸ್ಥಾನಗಳು ಇದ್ದಂಥ ಪ್ರದೇಶಗಳಲ್ಲಿ ಹುಡುಗ ಹುಡುಗಿ ಹೋಗಿರುವಂಥವ್ರು ಕೂಡ ಇವರು ಟಾರ್ಗೆಟ್ ಮಾಡ್ತಿದ್ರು ಅನ್ನೋಂಥದ್ದು ನಮಗೆ ಸದ್ಯದ ವಿಚಾರಣೆಯಲ್ಲಿ ತಿಳಿದು ಬಂದಿದೆ ಸಾಕಷ್ಟು ಪ್ರಕರಣಗಳು ದಾಖಲಾಗಿಲ್ಲ ಯಾಕಂದರೆ ಭಾಳಷ್ಟು ಜನ ಒಂದು ಐದು ಸಾವಿರ ಹತ್ತು ಸಾವಿರ ಹೋದರೆ ಇನ್ಯಾಕೆ ಕಂಪ್ಲೇಂಟ್ ಕೊಡಬೇಕು ಬಿಡು ಮೊಬೈಲ್ ಹೋದರೆ ಅದನ್ನು ಇಮಿಡಿಯೆಟ್ ಆಟಾಗಿ ಸಿಮ್ ಲಾಕ್ ಮಾಡಿಸೋದು ಅಷ್ಟಕ್ಕೆ ನಿಲ್ಲಿಸಿದ್ದಾರೆ ಹಂಗಾಗಿ ನಾನು ಯಾರ್ಯಾರು ಈ ಥರ ವ್ಯಕ್ತಿಗಳಿಂದ ತೊಂದರೆ ಅವರೆಲ್ಲ ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಮತ್ತು ಇವರಿಂದ ಇನ್ನೂ ಭಾಳಷ್ಟು ಪ್ರಕರಣಗಳು ಪತ್ತೆ ಆಗಲಿವೆ ಯಾಕೆಂದರೆ ನಮ್ಮಲ್ಲೇ ಅನ್ಡಿಟೆಕ್ಟೆಡ್ ಸಾಕಷ್ಟು ಪ್ರಕರಣಗಳಿದ್ದಾವೆ ಮತ್ತು ಇವ್ರದ್ದು ಮೋಡಸ್ ಏನಿದೆ ಅದು ನಮ್ಮ ಅನ್ಡಿಟೆಕ್ಟೆಡ್ ಪ್ರಕರಣಗಳು ಮೋಡಸ್ ಏನಿದೆ ಅದು ಸಿಮಿಲರ್ ಇದೆ ಮತ್ತು ಮೂರು ಜನ ಅಷ್ಟೇ ಸಿಕ್ಕಿರೋದು ಇನ್ನು ಭಾಳಷ್ಟು ಜನ ಈ ಒಂದು ಗ್ಯಾಂಗಲ್ಲಿದ್ದಂಥವರು ಮತ್ತು ಇವ್ರದೊಂದು ನಾಲ್ಕೈದು ಗ್ಯಾಂಗ್ ಇದೆ ಅನ್ನೋಂಥದ್ದು ಡಿಸ್ಕ್ಲೋಸ್ ಮಾಡಿದ್ದಾನೆ ಅದೇ ಏರಿಯಾ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥವ್ರು ಅವರು ಹುಬ್ಳಿ ಧಾರವಾಡ ಕಮಿಷನರೇಟ್ ಅಷ್ಟೇ ಅಲ್ಲ ಗದಗ ಹಾವೇರಿ ಬೆಳಗಾಮು ಬಿಜಾಪುರು ಬಾಗಲಕೋಟು ದಾವಣಗೆರೆವರೆಗೂ ಅಫೆನ್ಸ್ ಮಾಡಿರುವಂಥದ್ದು ಇವರು ಟ್ರೈನಲ್ಲಿ ಹೋಗ್ಬಿಟ್ಟು ಅಫೆನ್ಸ್ ಮಾಡಿ ಅಥವಾ ಎನ್ ಲಾರಿಗಳಲ್ಲಿ ಪ್ಯಾಸೆಂಜರ್ ರೀತಿಯಲ್ಲಿ ಹೋಗ್ಬಿಟ್ಟು ಮಾರ್ಗ ಮಧ್ಯದ ಲಾರಿ ಚಾಲಕನಿಗೆ ಹಲ್ಲೆ ಮಾಡಿಬಿಟ್ಟು ಅವನ ಹತ್ರ ಇರೋದನ್ನೆಲ್ಲ ಕಿತ್ಕೊಂಡು ಬಂದಿರುವಂಥದ್ದು ಕೂಡ ಉದಾಹರಣೆ ಇದ್ದಾವೆ ಹಂಗಾಗಿ ಭಾಳ ಗಂಭೀರವಾದ ಪ್ರಕರಣ ಇದನ್ನು ಅತ್ಯಂತ ಸಮ ಆಳವಾಗಿ ಸಮಗ್ರ ತನಿಖೆ ಮಾಡಲಾಗುತ್ತೆ